ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಇವತ್ತಿನ ದಿನ ಎಲ್ಲ ಕೆಲಸ ಮುಗಿಸ್ಕೊಂಡಾದ ಬಳಿಕ ನಮ್ಮ ಚಿನ್ನು ಕಿವಿಯೊಳಗೆ ಏನು ಬುಟ್ಟಿದಾಗ ಚುಚ್ಚಿದ್ರಲ್ಲ, ಆ ಮುರುಗಳನ್ನ ತೆಗಿಸಿ ಬೇರೆ ಎದ್ದು ಕಿವಿಯೊಳಗಿನ ಹಾಕ್ಸ್ಕೊಂಬರಕ್ಕಂತ ಬಂಗಾರದ ಅಂಗಡಿಗೆ ಹೋಗಿದ್ವಿ. ಅವನ್ನ ಯಾಕೆ ತೆಗ್ಸಿದ್ವಿ ಅಂತಂದ್ರೆ ಹಿಂದಿನ ಕೊಂಕಿ ಎದ್ದು ಕಾಸ ಕೊಂಡಿಗತ್ಲೆ ಬಂದಿತ್ತದ. ಅಂಗಿಗೆ ಮತ್ತು ಮಲ್ಕೊಂಡ ಚಾದರ್ಕೆಲ್ಲ ಸಿಗಾಕತ್ತಿತ್ತು. ಹಂಗೆ ಭಾಳ ಕಿರಿಕಿರಿ ಮಾಡಕತ್ತಿದ್ಲಕ್ಕಿ. ಅದು ಸಿಕ್ಕೊಂಡಾಗೆಲ್ಲ ತ್ರಾಸಾಗತ್ತಿತ್ತು. ಒಂದು ಸೈಡಿನ ಕಿವಿ ಒಳಗಿನಂತೂ ಬೆಂಡಾಗ್ಬಿಟ್ಟಿತ್ತು ಸಿಕ್ಕೊಂಡು ಸಿಕ್ಕೊಂಡು. ಹಾಗಾಗಿ ಬೇಡ ಅಂತಂದು ಅವನ್ನ ತೆಗಿಸಿ ಬೇರೆ ಹಾಕ್ಸಿದ್ರೆ ಆಯ್ತು ಅಂತ ಬಂಗಾರದ ಅಂಗಡಿಗೆ ಹೋಗಿದ್ದೇನೆ ರೀ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡಕತ್ತೀರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ಅಂದ್ರೆ ನನಗೂ ಭಾಳ ಖುಷಿ ಆಕೈತಿ. ಇಲ್ಲಿವರೆಗೂ 73 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. 73 ಜನಕ್ಕೂ ತುಂಬ thanks ಹೇಳ್ತೇನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ, ಹೆಂಗಾಗಿದೆ ನಮ್ಮ ಚಿನ್ನ ಕಿವಿಯೊಳಗಿನ ಅಂಥೇಳಿ. ಮತ್ತು ನಾನು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಎಲ್ಲರಿಗೂ ಧನ್ಯವಾದಗಳು.
ಬಾ ಬಾ ಅನ್ನೋರ್ಗೆ. ಮಾಡು.
ಗೃಹಜ್ಯೋತಿ.
ಅಟ್ಟೆ ಮಟ್ಟೆ ಮಾಡು.
ಸರಾಸರಿ 83 ರೇಟ್ ಐತಿ. 91
ಮೊಟ್ಟೆ.
ಅಂದ್ರೆ
ಈ ಮೊಟ್ಟೆ.
103% ಹೆಚ್ಚಿಗೆ ಅಂದ್ರೆ 91 ಯೂನಿಟ್ ಮ್ಯಾಗ ಏನು ಸುಟ್ಟಿರ್ತೀರಿ, ಅದು 62 ಯೂನಿಟ್ ಜಾಸ್ತಿ ಸುಟ್ಟೈತೆ.
ಮಾಡು.
ಅದಕ್ಕೆ ಎಷ್ಟಾಯ್ತು ನಿಮ್ಗೆ ಟೋಟಲ್ ಬಿಲ್ ಅಂದ್ರೆ
ಹಾಂ, ಸುಮ್ಮನೆ ಸುಮ್ಮನೆ, ಆತ ಆತ.
ನಿಮ್ಗೆ ಅದ್ರೊಳಗೆ ಫ್ರೀ ಎಷ್ಟೈತೆ ಅಂದ್ರೆ 700 21 ರೂಪಾಯಿ.
ಲಾಲಿ ಲಾಲಿ ಮಾಡು. ಲಾಲಿ ಲಾಲಿ.
ಇಲ್ಲೇ ಐತೆ ನೋಡ್ರಿ. 409 ರೂಪಾಯಿ ಬರ್ತದೆ.
ಲಾಲಿ ಲಾಲಿ.
ಕರೆಕ್ಟ್ ಐತ್ರಿ ಕರೆಕ್ಟ್.
ಪಪ್ಪ ಕಳ್ಸೋಣ?
ಇಲ್ಲ, ಹೆಚ್ಚಿಗೆ ನೀವು ಯೂಸ್ ಮಾಡಿಲ್ಲ.
ಇತ್ತ ಹೊಳ್, ಇಲ್ಲಿ ಹೊಳ್, ಇಲ್ಲಿ ಹೊಳ್, ಇಲ್ಲಿ ನೋಡು. ಅಮ್ಮ, ಅಮ್ಮ ನೋಡ್ದ, ಅಮ್ಮ ಈ ಕಡೆ ಬಂದು. ಇಲ್ಲ, ಅದು ಅಮ್ಮ ನೋಡ್ದೆ, ಅಮ್ಮ ನೋಡ್ದೆ. ಅಮ್ಮ.
ಚಂದ ಅದ.
ಇಲ್ಲ ಇಲ್ಲ. ಓಯ್ ಚಿನ್ನು, ಅಳುದ ಅಲ್ಲಿ ನೋಡ್ದೆ, ಅಳುದ್ ನೋಡಲ್ಲ, ಅಲ್ಲಿ ನೋಡ್ದೆ, ನೀ ನೋಡದ, ಇನ್ನು ನೋಡಲ್ಲ, ಎಷ್ಟು ಚಂದ ಕಾಣತ್ತ ನೋಡಲ್ಲಿ, ನೋಡಲ್ಲ. ಅವು ಅವು.
ನಾ ಮತ್ತೆ ಅಡ್ಗೆ ಮನೆಗೆ ಹೋದ್ರೆ ಆಕೆ ನಿಲ್ಲಲ್ಲ ಅಂದೆ, ಇಲ್ಲೇ ತಂಬರ್ ಹೋಗ್ತದೆ ಅಂದೆ.
ಆ ಪೆನ್ಸಿಲ್ ಪುಡಿ ಯಾಕೆ ಕೊಟ್ಟಿದ್ರು? ಆ ಪೇಪರ್ ನೆಪ್ಪಿಸ್ಕೊಂತ ನೆಪ್ಪಿಸ್ಕೊಂತ ಏನು ತಿಂದ್ರು?
ನಾನ ಅವ್ರ ಅಜ್ಜಿ ಕೊಟ್ನೆ ಒಂದೆರಡು. ಆ ಮಣ್ಣಿ ಬಸ್ನ ತಗೊಂಡಿದ್ವಿ ಅವನ ಪೇಪರ್ ಮಟ್ಟ.
ಮೋಸ ನೀವು ಅಜ್ಜಗ ಇದಾಗತ್ತಿ.